ಒಂದು ದೊಡ್ಡ ಪಂಚಾಯಿತಿ. ಈ ಪಂಚಾಯತಿನಲ್ಲಿ ಹಿಂದೆ ಇದ್ದಂಥ M.K. ನಾಗರಾಜ್ ಅವರು ಕೇವಲ ಒಂದು ಓಟಿಂದ ವಿನ್ನಾಗಿ ಅಧ್ಯಕ್ಷರಾಗಿ ಈ ಪಂಚಾಯತಿ ಭವನ ಕಟ್ಟಿದ್ದಾರೆ. ಆ ಭವನ ಕಟ್ಟಬೇಕಾದ್ರೆ JDS ಶಾಸಕರು ಅವ್ರಿಗೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಆಮೇಲೆ ಅವ್ರಿಗೆ ಯಾವುದೇ ಬೆಂಬಲ ಇರಲಿಲ್ಲ, ಯಾವುದೋ ಮೆಂಬರ್ಗಳು ಬೆಂಬಲ ಇರಲಿಲ್ಲ M.K. Nagaraj ಅವ್ರಿಗೆ. ಅವರು ಸ್ವಂತ ಬೆಂಬಲದಿಂದ ಎಲ್ಲರನ್ನೂ ಸೇರಿಸ್ಕೊಂಡು, ಎಲ್ಲ ಪಕ್ಷದವ್ರನ್ನೂ ಸೇರಿಸ್ಕೊಂಡು ಅವರು ಅಧ್ಯಕ್ಷರಾಗಿ ಎಲ್ಲರ ಮನೆ ಬಾಗಿಲು ಹೋಗಿದ್ದಾರೆ. M.K. Nagaraj ಅವರು ಕಾಂಗ್ರೆಸ್ ಅವ್ರ ಮನೆಗೆ ಹೋಗಿದ್ದಾರೆ, JDS ಶಾಸಕರವ್ರ ಮನೆಗೆ ಹೋಗಿದ್ದಾರೆ, ನಮ್ಮ ಬೂದಿಹಳ್ಳಿ ಪರಿವಾರದವ್ರ ಮನೆಗೆ ಹೋಗಿದ್ದಾರೆ, ಬೂದಿಹಳ್ಳಿ ತಿಮ್ಮಯ್ಯಪ್ಪವ್ರ ಮನೆಗೆ ಹೋಗಿದ್ದಾರೆ, ನಮ್ಮ ಮನೆಗೆ ಬಂದಿದ್ದಾರೆ. ಅವರೆಲ್ಲರ ಮನೆಗೂ ಹೋಗಿ ಅಧ್ಯಕ್ಷಗಿರಿ ಆಗಿದ್ದಾರೆ. ಈ ದಿನ ಬೇರೆ ಪಕ್ಷದವರು ಅಧ್ಯಕ್ಷ ಆಗಿದ್ದಾರೆ ಅಂತ M.K. Nagaraju ಮತ್ತು ಟೀಮ್ ಇವರೆಲ್ಲ ಸೇರಿಕೊಂಡು ಈ ಅಧ್ಯಕ್ಷನ ಇಳಿಸ್ಬೇಕು ಅಂತ ಕುತಂತ್ರ ಮಾಡ್ತಾ ಇದ್ದಾರೆ. ಏನು ಕುತಂತ್ರ ಅಂತಂದರೆ, ಅವರ ಅಧಿಕಾರ ನೋಡಿ ಈ ಪಂಚಾಯತ್ನಲ್ಲಿ ಬರ್ತಕ್ಕಂಥ ಸೋರ್ಸು ಕೋಟಿಗಟ್ಟಲೆ ಇದೆ. ಈ ದುಡ್ಡಿನ ಮೇಲೆ ಅವರು ಕಣ್ಣಿಟ್ಟಿದ್ದಾರೆ. ಈ ದುಡ್ಡನ್ನ ಯಾರು ತಿನ್ನಕ್ಕಾಗ ಬಿಡಬಾರ್ದು, ಈ ದುಡ್ಡನ್ನೆಲ್ಲ ಪೂರ್ತಿ ನಾನೇ ತಿನ್ನಬೇಕು ಮತ್ತು ನಾನು ಹೇಳುವಂಥ ಅಧ್ಯಕ್ಷರುಗಳೇ ಇದನ್ನ ಕಾರ್ಯನಿರ್ವಹಿಸ್ಬೇಕಂತ ಅವರು ಒಂದು ಟೀಮ್ ಮಾಡ್ಕೊಂಡಿದ್ದಾರೆ. ಆ ಟೀಮ್ ಮಾಡಿಕೊಂಡು ಈಗಿನ ಮೇಲೆ ಈಗಿನ ಇರತಕ್ಕಂಥ ಒಂದು ನ್ಯಾಯನೀತಿ ಇರೋಂಥ ಅಧ್ಯಕ್ಷ ಮಹಿಳೆಗೆ ಅವರು, ಮತ್ತು ಅವರು ಮಹಿಳೆಯಲ್ಲಿ ಸ್ವಲ್ಪ ದಿಟ್ಟ ಮಹಿಳೆ, ಆ ಯಮ ಯಾವುದಕ್ಕೂ ಬಗ್ಗಲ್ಲ. ಅವ್ರ ಮೇಲೆ ಆಪಾದನೆ ತಂದು, ಅವ್ರ ಮೇಲೆ ಕಳಂಕ ತಂದು ಅವ್ರನ್ನ ಇಳಿಸಿ ಮತ್ತೆ M.K. Nagaraj ಅವರು ಟೀಮ್ ಏನಿದೆ ಅವ್ರನ್ನ ಅಧ್ಯಕ್ಷ ಮಾಡೋಕ್ಕೋಸ್ಕರ ಇದು ರಾಜಕೀಯ ಕುತಂತ್ರ. ಇದು ನೇರ ಆರೋಪ ಮಾಡ್ತೀನಿ. M.K. Nagaraj ಅವರು ಈಗ ಬರೀ ಶಾಸಕರಿಗೆ ಚಾಡಿ ಮಾತು ಹೇಳ್ತಾ ಇದ್ದಾರೆ. ಚಾಡಿ ಮಾತು ಹೇಳಿ M.K. ಶಾಸಕರನ್ನ ಇಲ್ಲ, ಶಾಸಕರು ಮತ್ತು M.K. Nagaraj ಅವರು ಪಿತೂರಿಯಿಂದ ಈ ಅಧ್ಯಕ್ಷರಿಗೆ ತೊಂದರೆ ಆಗ್ತಾ ಇದೆ. ಆದ್ದರಿಂದ ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವ ಯಾರು ಬೇಕಾದ್ರೂ ಅಧ್ಯಕ್ಷರಾಗಲಿ, ಯಾರು ಬೇಕಾದ್ರೂ ಸದಸ್ಯರಾಗ್ಬೋದು. ಇದು ರಾಜಕೀಯ ಕುತಂತ್ರ ಮಾಡಬಾರ್ದು. ಇದು ನೇರವಾಗಿ ಇದು ನಾನು ಮಾಧ್ಯಮದವರು ಖಂಡಿಸ್ಬೇಕು ಈ ವಿಚಾರನ. ಒಬ್ಬ ಮಹಿಳೆಗೆ ಅಧಿಕಾರ ಕೊಟ್ಟಿದೆ, ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ನಮ್ಮ ಗ್ರಾಮನ ಉದ್ಧಾರ ಮಾಡಬೇಕು. ಇದುವರೆಗೂ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಏನಕ್ಕೆ ಅಂತಂದರೆ ಅವ್ರ ಹೆಸರುಗಳು ಬಂದ್ಬಿಡ್ತದೆ. ಈಗಿನ ಅಧ್ಯಕ್ಷರು ಏನಿದ್ದಾರೆ ಅವರು ಎಲ್ಲ ಮಾಡೋಕ್ಕೋದ್ರೆ ಅವ್ರ ಹೆಸರು ಬರ್ತದೆ, ಇವ್ರ ಹೆಸರು ಬರೋದಿಲ್ಲ ಪೂರ್ತಿ ಎಲ್ಲೂ. ಅದಕ್ಕೋಸ್ಕರ ಇದೆಲ್ಲ ಪೂರ್ತಿ ಪೂರ್ತಿ ಈ ಇಳಿಸ್ಬೇಕು ಅವರ ಒಂದು ಆಸೆ ಇದು, ಅಷ್ಟೇ ಉದ್ದೇಶ ಇದು. ಇಲ್ಲಿ ಏನಾಗಿದೆ ಅಂತಂದ್ರೆ, M.K. ನಾಗರಾಜು ಮೊದಲು ಯಾವುದೇ ಪಕ್ಷದ ಅಭ್ಯರ್ಥಿ ಆಗಿರಲಿಲ್ಲ. ಅವರು ಮೂರು ಪಕ್ಷದಾಗಿದ್ರು M.K. Nagaraj ಅವರು. ಅವರು ವಿಶ್ವಾಸ ಇಟ್ಕೊಂಡಿದ್ದಾರೆ M.K. Nagaraj. Last ಟೈಮಲ್ಲಿ M.K. Nagaraj ಅವರು ಈ ಪಂಚಾಯತಿ ಅಧ್ಯಕ್ಷ ಆಗ್ಬೇಕಾದ್ರೆ ಅವ್ರಿಗೆ ಅವ್ರು ವಿಶ್ ಮಾಡಕ್ ಬಂದಿರೋ. ಅದೇ ನಮ್ಮ ಊರಿನ ಜನಗಳನ್ನ M.K. Nagaraj ಅವ್ರನ್ನ ಬೈದು ಕಳ್ಸಿದ್ರು, ಅಂದ್ರೆ ನಿಮ್ದೇನೋ ಪಿತೂರಿ ಇದೆಯಾ ಅಂತ ಅಂದ್ಬಿಟ್ಟು. ಅದಕ್ಕೆ ಇದುವರೆಗೂ ಅವರು ಇನ್ನೂ ಪ್ರೆಸ್ ಮೀಟ್ ಮಾಡಿಲ್ಲ. ಸದಸ್ಯರುಗಳು ಅವತ್ತು ಓಟ್ ಹಾಕಿದ್ದಾರೆ, ಅವರೆಲ್ಲ ಅವ್ರವ್ರ ಮನೇಲಿದ್ದಾರೆ ಪೂರ್ತಿ ಎಲ್ಲ. ಇದಕ್ಕೆಲ್ಲ ಪಿತೂರಿ ಮಾಡ್ತಾ ಇರೋದು M.K. Nagaraj ಅವರು ಮತ್ತು ಟೀಮ್. ಯಾಕೆಂದ್ರೆ ಶಾಸಕರು ಎಲ್ಲೇ ಹೋಗ್ಲಿ M.K. Nagaraj ಅವ್ರ ಜೊತೆ ಇರಬೇಕು. ಅವರು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು.
ಇನ್ನು ಸದಸ್ಯರಿಲ್ಲ. ಅವರೀಗ ಚಾಡಿ ಮಾತು, MK Nagaraj ಅವರು ಮಾತನ್ನ ಶಾಸಕರು ಜಾಸ್ತಿ ಚಾಡಿ ಮಾತು ಕೇಳ್ತಾ ಇದ್ದಾರೆ. ಶಾಸಕರು ದೀನ ದಲಿತರು ಮತ್ತು ಹಿಂದುಳಿದ ವರ್ಗದಿಂದ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಅವರು ಈ ಹಿಂದುಳಿದ ವರ್ಗ ಮತ್ತೆ ಮಹಿಳಾಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಅದು ಬಿಟ್ಟು ದಿನ ಪಟಾಲ ಹಾಕೊಂಡು ಪಟಾಲ್ ಅವ್ರ ಹಿಂದೆ ಮಾಜಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರುಗಳು ಅಂದ್ಬಿಟ್ಟು ಅವ್ರು ಒಬ್ರು ಹೋದ್ರೆ 10 ಜನ ಹಿಂಬಾಲಕರು ಅವ್ರ ಜೊತೆ ಇರ್ಬೇಕು ಪೂರ್ತಿ ಎಲ್ಲ. ಅದಕ್ಕೋಸ್ಕರ ಅವರು ಜೊತೆಗೆ ಇಟ್ಕೊಂಡಿದ್ದಾರೆ.
ತೊಂದರೆ ಕೊಡ್ತಾರ.
ಶಾಸಕರಿಗೆ ನೆಲಮಂಗಲ ತಾಲೂಕಲ್ಲಿ ಎಷ್ಟು ಹಳ್ಳಿ ಇವೆ ಅಂತ ಇನ್ನೂ ಗೊತ್ತಿಲ್ಲ ಅವ್ರಿಗೆ. ಅವ್ರ ಹಿಂದೆ ಮುಂದೆ ಇರ್ತಕ್ಕಂಥ ಲೀಡ್ರುಗಳು ಅವ್ರನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಚಾಡಿ ಹೇಳ್ತಾರೆ, ಅವ್ರ ಮನೆಗೆ ಹೋಗ್ಬೇಡಿ, ಇವ್ರ ಮನೆಗೆ ಹೋಗ್ಬೇಡಿ ಅಂತ ಚಾಡಿ ಹೇಳ್ತಾರೆ. ಅವ್ರ ಪಾಪ ನೆಲಮಂಗಲ ತಾಲೂಕಲ್ಲಿ ಹಳ್ಳಿಗಳೇ ಗೊತ್ತಿಲ್ಲ ಶಾಸಕರಿಗೆ. ಅವ್ರು ಬೆಂಗಳೂರು ಬೆಳೆದಿರೋದು, ನೆಲಮಂಗಲ ತಾಲೂಕಲ್ಲಿ ಬೆಳೆದಿಲ್ಲ ಅವರು. ಅಂತಂದ್ರೆ ಅವರು ಓಡಾಡಿದ್ದಾರೆ, ಅವ್ರ ಹತ್ರ ಕೋಟಿಗಳ ದುಡ್ಡಿತ್ತು, ಅವ್ರು ಕಿಟ್ ಹಂಚಿದ್ದಾರೆ, ಜನ ಪಾಪ ಈಸ್ಕೊಂಡಿದ್ದಾರೆ. ಆಮೇಲೆ ಅದಾದ್ಮೇಲೆ ನಮ್ಮ ಏನು ಗ್ಯಾರಂಟಿ ಯೋಜನೆಗಳು ಬಂದಿದೆ, ಆ ಗ್ಯಾರಂಟಿ ಯೋಜನೆಯಿಂದ ಅವರು ಶಾಸಕರಾಗಿದ್ದಾರೆ.
ಅಂದ್ರೆ
ವೈಯಕ್ತಿಕ ವರ್ಚಸ್ಸು, ಅವ್ರ ಹತ್ರ ಹಣ ಇತ್ತು, ಆಗಿದ್ದಾರೆ ಅಷ್ಟೇ. ವೈಯಕ್ತಿಕ ವಿಚಾರ ಹಣ.
ನಿಮ್ ಪ್ರಕಾರ?
ಹೇಳಕ್ಕಾಗಲ್ಲ. ಈಗಿನ ಕಾಲದಲ್ಲಿ ಹಣನೇ ಮುಖ್ಯ. ಈಗ ಹಣನೂ ಇದು ಮತ್ತೆ ಏನು ನಮ್ಮ ಈ ಕಾಂಗ್ರೆಸ್ ಗ್ಯಾರಂಟಿ ಅಂತ ಬಂತಲ್ಲ, ಅದಕ್ಕೆ ಜನ ಸೋತಿದ್ದಾರೆ. ಅದಕ್ಕೆಲ್ಲ ಅಧ್ಯಕ್ಷ ವಿಚಾರ ಬಂದರೆ ಅವರು ಮೂರು ಪಕ್ಷದಲ್ಲಿ ಮೂರು ಪಕ್ಷಕ್ಕೂ ಅವರು ಅಧ್ಯಕ್ಷರು. ಯಾಕೆಂದರೆ ಅಲ್ಲಿ ಪಕ್ಷಾತೀತವಾಗಿ ಅವರು ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅವ್ರು ಯಾವುದು ಹೇಳಿಕೆ ಕೊಡೋಕ್ಕಾಗಲ್ಲ.